ನಾವು ಕಲಿಬೇಕು ಬ್ರೋ ಫಸ್ಟ್.
ನಿಮ್ ಮನ್ಸಲ್ಲಿ ಬರ್ಬೇಕು. ಹೌದು.
ನನಗೆ ಯಾರು ಹೇಳ್ಕೊಟ್ಟಿಲ್ಲ, ನನಗೆ ಯಾವ್ದೇ ರೀತಿ ಗುರು ಇಲ್ಲ ಪ್ರ್ಯಾಂಕಿಗೆ.
ಹ್ಮ್ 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 ಹೌದು.
ಸೀರಿಯಸ್ ಆಗಿ ಹೇಳ್ತೀನಿ, ನನಗೆ ಯಾವ್ದೇ ರೀತಿ ಗುರು ಇಲ್ಲ.
ಹ್ಮ್
ನಾನು ಪ್ರ್ಯಾಂಕ್ ಅಲ್ಲಿ ಯಾವುದೇ ವಿಡಿಯೋ ಮಾಡಿ ಸ್ಟಾರ್ಟ್ ಮಾಡಕ್ಕಿಂತ ಮುಂಚೆ ನನಗೆ ಯಾರು ಗುರುಗಳಿಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದೊಂದು ನನ್ ಗುರು ಯಾರಪ್ಪ ಅಂದ್ರೆ ಯೂಟ್ಯೂಬೇ.
ಹ್ಮ್
ಎಡಿಟಿಂಗ್ ಇಂದ ಹಿಡಿದು ಎಲ್ಲಾನು ನಾನು ಯೂಟ್ಯೂಬ್ ಅಲ್ಲೇ ಕಲ್ತಿರೋದು.
ಹ್ಮ್
ಸಿ, ಅದ್ರ ನಾನು ಯೂಟ್ಯೂಬ್ ಇಂದ ಬಂದಿರೋದೇ ಎಲ್ಲ ನಾನು ಇವಾಗ.
ಹ್ಮ್
ಯಾಕೆಂದ್ರೆ ಈ ಸ್ಟ್ಯಾಂಡ್ ಬೈ ತಗೊಂಡಿದೀನಿ, ನಿಂತಿದೀನಿ, ಎಲ್ಲಾ ತರನು ಯೂಟ್ಯೂಬ್ ಕಲ್ಸುತ್ತೆ ಬ್ರೋ.
ಹ್ಮ್
ಜಾಸ್ತಿ ನೀವು ಕನ್ನಡ ಕಾಂಟೆಂಟ್ ಕ್ರಿಯೇಟರ್ಸ್ ನೋಡ್ಬೇಡಿ. ಇವಾಗ ಹೇಳ್ತೀನಿ, ಸಿಂಪಲ್ ಹೇಳ್ತೀನಿ ಕೇಳಿ.
ಹ್ಮ್
ಕನ್ನಡ ಕಾಂಟೆಂಟ್ ಕ್ರಿಯೇಟರ್ಸ್ ಗಳು ಏನ್ ಮಾಡ್ತಾರೆ ಅಂತಂದ್ರೆ ಅವ್ರಿಗೆ ಅರ್ಧಂಬರ್ಧ ತಿಳ್ಕೊಂಡಿರ್ತಾರೆ.
ಹ್ಮ್
ಒಂದು ಅರ್ಧಂಬರ್ಧ ತಿಳ್ಕೊಂಡು ನಮ್ಗೆ ಇನ್ನೂ ಅರ್ಧಂಬರ್ಧ ಹೇಳ್ಕೊಡ್ತಾರೆ.
ಹ್ಮ್
ಸಿ, ನೀವ್ ಏನಾದ್ರು ಕಲಿಬೇಕು ಅನ್ನಂಗಿದ್ರೆ ಇಂಗ್ಲಿಷು ಅಥವಾ ಹಿಂದಿಲಿ ನೋಡಿ, ಅವ್ರ the way of convey ನಿಮ್ಗೆ ಹೆಂಗ್ ಮಾಡ್ತಾರೆ ಅಂದ್ರೆ ಕನ್ವಿನ್ಸ್ ಸಖತ್ತಾಗಿ ಮಾಡ್ತಾರೆ.
ಹ್ಮ್
ನನಗೆ ಗೊತ್ತಿರಂಗೆ ನೀವು ಇಂಗ್ಲಿಷ್ ಅಲ್ಲಿ ಅಡೋಬಿ ಪ್ರೀಮಿಯರ್ ಪ್ರೋ ಆಗಿರ್ಬೋದು, ಯಾವ್ದಾರ ಆಗಿರ್ಬೋದು, ಅಥವಾ ಹಿಂದಿಲಿ ನೋಡಿ ಸಖತ್ತಾಗಿ ಹೇಳ್ಕೊಟ್ಟಿರ್ತಾರೆ.
ಹೌದು. ಹ್ಮ್ ಹೌದು.
ಕನ್ನಡದಲ್ಲಿ ಯಾರು ಅವರ ನೋಡಿ ಸಿಂಪಲ್ ಆಗಿ ನೀವೇ ಅಡೋಬಿ ಪ್ರೀಮಿಯರ್ ಪ್ರೋ ಹೇಳ್ಕೊಡೋರು ಸುಮ್ನೆ ಲೆಂತ್ 40 ನಿಮಿಷ ವಿಡಿಯೋ ಮಾಡ್ತಾರೆ, ಅದ್ರಲ್ಲಿ ಏನು ಇರಲ್ಲ, ಕತೆ ಪುರಾಣ ಹೊಡೆದ್ಬಿಡತ್ತ ಮುಗಿಸ್ತಾರೆ.
ಹೌದು. ಹ್ಮ್ ನಿಜ ನಿಜ.
ಸಿ, ನಮ್ ಕನ್ನಡ ಕಾಂಟೆಂಟ್ ಕ್ರಿಯೇಟರ್ಸ್ ಅಂತ ನಾನ್ ಇದ್ ಮಾಡ್ತಾ ಇಲ್ಲ, ಇರೋ ವಾಸ್ತವತೆ ಹೇಳ್ತಾ ಇದೀನಿ.
ಅಷ್ಟೇ, ಹೌದು.
ಏನಾದ್ರು ಇದ್ರೆ ಹೇಳಿ ಅವ್ರಿಗೆ
ಏನಿಲ್ಲ, ಇವಾಗ ಅವ್ರು ಅಲ್ಲಿ ಕಲ್ತಿ ಕನ್ನಡದಲ್ಲಿ ಅದನ್ನ ಇನ್ನೂ ಚೆನ್ನಾಗಿ ಮಾಡಿದ್ರೆ ಮುಗೀತು.
ಅಷ್ಟೇ. ಬಟ್ ಕಾಪಿನೋ ಪೇಸ್ಟೋ ಅದ್ ಏನಾರ ಅನ್ಕೊಳ್ಳಿ ಜನ, ಅದು ಮುಖ್ಯನೇ ಅಲ್ಲ.
ಹ್ಮ್
ನೀನ್ ಏನ್ ಕಲ್ತು ಬೇರೆಯವ್ರಿಗೆ ಹೇಳ್ದೆ ಅದು ಮುಖ್ಯ.
ಹ್ಮ್ ಹೌದು.
ನೀನ್ ಅರ್ಧಂಬರ್ಧ ನೀನೇ ಅರ್ಧಂಬರ್ಧ ತಿಳ್ಕೊಂಡು ಬೇರೆ ಅರ್ಧಂಬರ್ಧ ಹೇಳ್ಕೊಟ್ರೆ ಏನ್ ಪ್ರಯೋಜನ?
ಹ್ಮ್ ಹೌದು.
ನಾನು ಕನ್ನಡಿಗರನ್ನ ದೂರ್ತಾ ಇಲ್ಲ, ಕನ್ನಡ ಕಾಂಟೆಂಟ್ ಕ್ರಿಯೇಟರ್ಸ್ ನ ದೂರ್ತಾ ಇಲ್ಲ ಬ್ರೋ, ಇರೋ ವಾಸ್ತವತೆ ಹೇಳ್ತಾ ಇದೀನಿ.
ಹ್ಮ್ ಹೌದು.
ಇವಾಗ ನನ್ನನ್ನ ತಪ್ಪಿಕಸ್ನಾಗಾರು ನೋಡ್ಬೋದು, ಕೆಟ್ಟಗಾರು ನೋಡ್ಬೋದು, ಕೆಟ್ಟ ಕಮೆಂಟ್ಸ್ ಆರು ಬರ್ಬೋದು, ಇದನ್ನ ನೋಡಿ ಏನಾರ ಅನ್ಕೋಬಹುದು.
ಹ್ಮ್ ನಿಜ.
But the real fact is Kannada content creators ಗಳು ಏನು ಯೂಟ್ಯೂಬರ್ಸ್ ಗಳಿದಾರಲ್ಲ, ಈ ಎಡಿಟಿಂಗ್ಸ್ ಗಳು ಹೇಳ್ಕೊಡೋದು ಇರ್ಬೋದು ಎಲ್ಲ, ಅದನ್ನ ಯಾಕೆ ನೀಟಾಗಿ ಹೇಳ್ಕೊಡಲ್ಲ?
ಹ್ಮ್ ಹ್ಮ್ ಹ್ಮ್
ಫೋಟೋಶಾಪ್ ಇರ್ಬೋದು, ಫೋಟೋಶಾಪ್ ನೀಟಾಗಿ ಹೇಳ್ಕೊಡಲ್ಲ ನಮ್ಮವರು.
ಹ್ಮ್ ಹೇಳ್ಕೊಡಲ್ಲ. ಹೌದು.
ಏನು ಅರ್ಧಂಬರ್ಧ ತಲೆ ಬುಡ ಇಲ್ದಾರ ಹೇಳ್ಕೊಡ್ತಾರೆ.
ಹ್ಮ್
ಹಾ, ಅಷ್ಟೇ. ಸಿ, ಅದೇ ನೀವು ಹಿಂದಿಯರ ಹತ್ರ ಕಲ್ತ್ಕೊಳ್ಳಿ, ನೀವು ನೀಟಾಗಿ ಕಲ್ತ್ಕೊಳ್ಳಿ, ಅವಾಗ ನೀವೇ ಕನ್ನಡದಲ್ಲಿ ಮಾಡಿ, ಅವಾಗ ನಾನು ಒಪ್ಕೋತೀನಿ.
ಹ್ಮ್ ಹೌದು, ಅಷ್ಟೇ.
ಈಗ ನಾನೇ ಆಗಿರ್ಬೋದು, ಈಗ ನಾನು ಇಂಡಿಯನ್ ಹತ್ರ ಕಲ್ತೀನಿ, ಬಟ್ ನಾನು ನೀಟಾಗಿ ನಿಮಗೆ ಕಾನ್ವರ್ಸೇಷನ್ ಮಾಡಿದಾಗ ನಿಮ್ಗೆ ಯಾಕೆ ಇಷ್ಟ ಆಗಲ್ಲ ಕಂಟೆಂಟು?
ಸಿಂಪಲ್. ಹ್ಮ್ ಹೌದು.
ಇಷ್ಟ ಆಗೇ ಆಗುತ್ತೆ. ಸಿ, ಆ ತರ ಯಾವುದೇ ಆಗಿರ್ಲಿ ಕರೆಕ್ಟ್ ಆಗಿ ನಾವು ಮಾಡಂಗಿರ್ಬೇಕು. The way of ನಾವ್ ಯಾವ ತರ ನಿಮ್ಗೆ ಕೊಡ್ತೀವಿ ಬ್ರೋ ಪ್ರೆಸೆಂಟೇಶನ್, ಅದ್ರಲ್ಲೇ ಜನ ನೋಡೋದು.
hmm ಹ್ಮ್ ಹೌದು. ನಿಜ ನಿಜ.
ನನಗೆ ಗೊತ್ತಿರಾಗೆ ಈಗ ನಾನು ಎಲ್ಲಾನು ಕಲ್ತೀನಿ ಅಂತ ಹೇಳಲ್ಲ.
ಹ್ಮ್
ಈ ಯೂಟ್ಯೂಬ್ ಆಗಿರ್ಲಿ, ಎಡಿಟಿಂಗ್ ಆಗಿ ಎಲ್ಲ ಒಂಥರ ಸಮುದ್ರ ಅನ್ನೋದ್ಕಿಂತ ಅದ್ ಬೇರೆ ತರ.
ಹ್ಮ್ ಹೌದು.
ಅದು ಅದ್ರೊಳಗೆ ಇಳ್ದಾಗ ಓದಂಗ್ ಓದಂಗ್ ಓದಂಗೆ ಆಳ ಎಷ್ಟಿದೆ ಅಂದ್ರೆ ನನ್ಗ ಅದ್ ಅರ್ಥನೇ ಆಗಲ್ಲ ಬ್ರೋ.
ನಿಜ. ಎಷ್ಟ್ ಕಲ್ತ್ರು ಮುಗಿಯಲ್ಲ. ಆಮೇಲೆ ಇನ್ನೊಂದ್ ವರ್ಷ ಆಗ್ತಂಗೆ ಹೊಸದ್ ಇನ್ನೇನೋ ಬಂದಿರುತ್ತೆ, ಇನ್ನೇನೋ ಮಾಡ್ತಿರ್ತಾರೆ. ಗುರು ನಾವ್ ಇಷ್ಟಿಂದ ಉಳ್ದಿದೀವಲ್ಲ, ಇವ್ರು ನೋಡ್ರಿ ಹಿಂಗ್ ಮಾಡ್ತಿರಲ್ಲ ಅನ್ನಂಗ್ ಆಗುತ್ತೆ.
ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಎಷ್ಟ್ ಕಲ್ತ್ರು ಅಯ್ಯೋ ಇಷ್ಟ್ ಕಲ್ತ್ರು ಹಿಂಗಾಯ್ತಲ್ಲ, ಬಟ್ ಎಕ್ಸ್ಪೀರಿಯನ್ಸ್ ಅನ್ನೋದು ಬರ್ತಾ ಇರತ್ತೆ.
ಹೌದು. ಹ್ಮ್ ಹೌದು, ಅದ್ ನಿಜ.
The experience matter. ಇವಾಗ ನನ್ಗೆ ಒಂದ್ ವರ್ಷ ಆಯ್ತು, ನಾನು ಇವಾಗ ಒಂದು ಇದು ಇದಿಲ್ಲ ನನ್ಗೆ, ಏನ್ ಹೇಳಿ ಕ್ಯಾಮ್ರಾ ಮುಂದೆ ಮುಂದ್ಕೊಂಡು ಮಾತಾಡೋ ಫಿಯರ್ನೆಸ್ ಇಲ್ಲ, ಶೈನೆಸ್ ಇಲ್ಲ.
ಹ್ಮ್ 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 ಶೈ ಇಲ್ಲ, ಏನಿಲ್ಲ. ಹೌದು, ನಿಜ.
ಸಿ, ನಾನು ಏನೇ ಕೊಟ್ರು ನಾನು ಮಾಡ್ತೀನಿ ಗುರು, ನನಗ ತಾಕತ್ತೈತೆ, ನನಗ ಕ್ಯಾಲಿಬರ್ ಇದೆ.
ಹೌದು. ಹ್ಮ್
ನೀನ್ ಏನ್ ಕೇಳ್ತೀಯ ಪ್ರಶ್ನೆ ನಾನು ಉತ್ತರ ಕೊಡ್ತೀನಿ, ಅದು ನನಗಿರೋ ಕ್ಯಾಲಿಬರು.
ಕೊಡ್ತೀರಿ. ಹೌದು.
ನೀವ್ ಏನಾರ ಕೇಳ್ಕೊಳ್ಳಿ, ನನಗೇನು, ನಾನು ಕ್ಯಾಶುವಲ್ ಆಗಿ ಕೊಡ್ತಾ ಹೋಗ್ತೀನಿ.
ಹ್ಮ್ ಅಷ್ಟೇ.
ಅದೇ ಮುಂಚೆ ಅಪ್ಪ ಅವನ್ನೆಲ್ಲ ಹೊಡೆದ್ಬಿಟ್ರೆ
ಹ್ಮ್ ನಿಮ್ದು ಒಂದ್ ರೀಲ್ ನೋಡಿದ್ದೆ, ಒಂದು ರೀಟೇಕ್ ಮಾಡ್ಕೊಂಡು ಒಂದ್ ರೀಲ್ ಮಾಡಿ ಹಾಕಿದ್ರಿ ನೋಡಿ.
ಸಿ ಅದು ಎಷ್ಟು ನನ್ಗದು ನಿಜವಾಗ್ಲು ಅದು ನನ್ ಬೇಕು ಅಂತ ಮಾಡಿದೇ ಇರ್ಬೋದು,
ಅದು ಒಂದ್ ಸಖತ್ತಾಯ್ತು ಅವಾಗ ನೋಡಿದ್ದೆ ಒಂದ್ ಟೈಮು. ಅಲ್ಲ, ಬಟ್ ನೀವ್ ಬೇಕು ಅಂತ ಮಾಡಿದ್ರು ಆಕ್ಚುಲ್ ಆಗದೆ ಅದು.
ಬಟ್ ಅದು ನಂದು ಸ್ಟ್ರಗ್ಲಿಂಗ್ ಡೇಸ್ ಇತ್ತಲ್ಲ ಮುಂಚೆ, ಅದ್ ನಾನು ರೀಕ್ರಿಯೇಷನ್ ಮಾಡ್ತು ಬ್ರೋ ಅದು.
ಹೌದು ಹೌದು
ಸಿ ನಾವು ಏನೇ ಮಾತಾಡ್ಬೇಕಾದ್ರೆ ಮುಂಚೆ ಭಯ ಆಗೋದು, ಏನ್ ಅನ್ಕೊಬಿಡ್ತಾರಪ್ಪ ಕ್ಯಾಮ್ರಾ ಮುಂದೆ, ತೊದ್ಲು ತೊದ್ಲು ಬಂದ್ಬಿಡೋದು ಬಾಯಿ.
ಹೌದು, ನಿಜ. ಹ್ಮ್
ಏನಕ್ಕೆ ಅಂತ ಅಂದ್ರೆ ನಮ್ಗೆ ಭಯ ಇರುತ್ತಲ್ಲ ಒಳಗಡೆ, ಅದು ಮಾತಾಡಕ್ ಬಿಡಲ್ಲ.
ಹ್ಮ್
ಸಿ the camera ಅಲ್ಲಿದೆ, ಅಲ್ಲಿಗೆ ನಾನು ಏನ್ ಕೊಡ್ತಾ ಇದೀನಿ ಅಥವಾ ಇಲ್ಲಿಗೆ ಏನ್ ಕೊಡ್ತಾ ಇದೀನಿ ಅನ್ನೋದು ಮುಖ್ಯ ಅಲ್ಲ.
ಹ್ಮ್ ಹೌದು, ಹೇಳ್ತಿದ್ದೆ
ನೀನ್ ಏನು the way of ಥಾಟ್, ನೀನ್ ಯಾವ ತರ ಕೊಡ್ತಾ ಇದೀಯಾ ಪ್ರೆಸೆಂಟೇಶನ್ ಜನಗಳಿಗೆ ಅಷ್ಟೇ ಕೇಳೋದು.
ನಿಜ.
ನೀನ್ ಇಲ್ಲಿ ಏನಾರ ಇಟ್ಕೊಂಡ್ ಬರಿತಾ ಇದೀಯಾ, ಏನಾರ ಬರಿ ಅಥವಾ ಏನಾರ ಮಾತಾಡು, ಕ್ಯಾಶುವಲ್ ಆಗಿ ಮಾತಾಡು.
ಹ್ಮ್ ಮಾಡು, ಹೌದು. ಹ್ಮ್ ಹೌದು.
ಕ್ಯಾಶುವಲ್ ಆಗಿ ಮಾತಾಡಿದ್ರೆ ಬ್ರೋ ಜನಗಳಿಗೆ ಸಖತ್ ಬೇಗ ಇಷ್ಟ ಆಗುತ್ತೆ.
ಹ್ಮ್ ಇಷ್ಟ ಆಗುತ್ತೆ, ಹೌದು
ಮೇಯ್ನು ನಮಗ್ ಬೇಕಾರದೆ ಅದು. ನೀನ್ ಕ್ಯಾಶುವಲ್ ಆಗಿ ಮಾತಾಡಪ್ಪ, ಯಾರ್ ಏನಾರ ಅನ್ಕೊಳ್ಳಿ ತಲೆ ಕೆಡಿಸ್ಬೇಡ ಅನ್ನೋದು ನಂದು ವೇ ಆಫ್ ಥಾಟ್ ಬ್ರೋ ಅಷ್ಟೇ
ಹೌದು, ನಿಜ. ಹೌದು, ನಾವು ಓವರ್ ಆಗಿ ಫಿಲ್ಟರ್ ಇಟ್ಕೊಂಡು ಲಿಮಿಟ್ ಮಾಡ್ಕೊಂಡು ಏನ್ ಅನ್ಕೋತಾರ ಏನ್ ಅನ್ಕೋತಾರ ಅಂತ ಇದ್ರೆ ಅದು ಮಾಡಕ್ ಆಗಲ್ಲ, ಏನೋ ಒಂಥರ ಹಂಗೆ ಇದಾಗುತ್ತೆ.
ಬ್ರೋ. ಯಾವ್ದ್ರಲ್ಲೇ ಆಗಿರ್ಲಿ ಬ್ರೋ, ಯಾವ್ದ್ರಲ್ಲಾರ ಆಗಿರ್ಲಿ, ಮಗ ನೀನ್ ಕೋಳಿ ಫಾರಂ ಸ್ಟಾರ್ಟ್ ಮಾಡ್ದ ಅವಾಗ್ಲೂ ಅವ್ನ್ಗೆ ಅವಮಾನ ಆಗಿರುತ್ತೆ.
ಹ್ಮ್ ಹ್ಮ್ ಹೌದು
ಅಥವಾ ಇದ್ ಯಾವ್ದೋ ಒಂದ್ ಕೆಫೆಟೇರಿಯಾ ಓಪನ್ ಮಾಡಿದ್ನ ಅವಾಗ್ಲೂ ಅವ್ನ್ ಅವಮಾನ, ಇವ್ನೆಲ್ ಮಾಡ್ತಾನ್ ಮಗ, ಸುಮ್ನೆ ಆಯ್ಕೊಂಡಿದ್ ಬಂಡವಾಳ ಅವ್ರ ಅಮ್ಮತಿರೋ ಅವ್ರ ಅಪ್ತಿರುವೆ ಸಾಲ ತಂದ್ ಕೊಟ್ಟಿರ್ತಾರೆ, ಇವ್ನ್ಗೆ ಯಾಕ್ ಬೇಕಾಯ್ತು ಅನ್ನೋದ್ ಲೆವೆಲ್ಗೆ ಬ್ರೋ.
ಹೌದು ಹೌದು. ಹ್ಮ್ ಹ್ಮ್ ಹೌದು.
ಇವತ್ತು ಈ ಐಫೋನು ಸೀರಿಯಸ್ಲಿ 80,000 ಅವಾಗ ನಮ್ಮ ಅಮ್ಮ ಪಾಪ ಕಷ್ಟ ಪಡ್ತಾ ಕೊಡಿದ್ದು.
ಹ್ಮ್ ಹ್ಮ್ ಹ್ಮ್
ಇದಕ್ ನಾನು ಇದುವರೆಗೂ ಸಿಮ್ ಹಾಕಿಲ್ಲ.
ಹ್ಮ್
ಒಂದು ವರ್ಷದ ಮೇಲೆ ಒಂದು ತಿಂಗಳಾಯ್ತು ಇವಾಗ ಬಂದ್ಬಿಟ್ಟು, ಇದುವರೆಗೂ ಸಿಮ್ ಹಾಕಿಲ್ಲ.
ಹ್ಮ್ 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 ಕಂಟೆಂಟ್.
ಏನಕ್ಕೆ ಹಾಕಿಲ್ಲ? ಶೋಕಿ ಬೀಳ್ತೀನಿ.
ಹೌದು.
ಐಫೋನ್ ಅನ್ನೋದು ಎಲ್ರ ಮೈಂಡ್ ಏನಾಗ್ಬಿಟ್ಟಿದೆ ಅಂದ್ರೆ ಶೋಕಿ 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 ಶೋಕಿ.
ಹ್ಮ್ ಹೌದು ಹೌದು.
ಅದಕ್ಕೆ ಇನ್ನೊಂದ್ ಫೋನ್ ಐತಲ್ಲ ಆಂಡ್ರಾಯ್ಡ್, ಅದ್ರಲ್ಲಿ ನಾನು 2 ಸಿಮ್ ಇದಾವೆ, ಬಟ್ ಇದಕ್ಕೆ ಹಾಕಲ್ಲ ನಾನು.
ಹ್ಮ್ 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 ಹಾಕಲ್ಲ.
ನಾನ್ ನಮ್ಮ ಅಮ್ಮಂಗೆ ಮಾತ್ ಕೊಟ್ಟಿದ್ದೀನಿ ಬ್ರೋ, ನನ್ ಮಗ ಏನೋ ಒಂದ್ ಮಾಡ್ತಾನೆ ಅಂತ, ಅದನ್ನ ಉಳ್ಸ್ಕೊಂಡ್ ಹೋಗ್ಬೇಕು.
ಹ್ಮ್ ಹ್ಮ್ ಹೌದು.
ಅದನ್ ಬಿಟ್ಬಿಟ್ಟು ಇದಕ್ಕೆ ಐಫೋನ್ ಹಾಕೊಂಡು ಹುಡುಗಿರ್ ಮುಂದೆ ಹಾ ಇಲ್ಲೇ ಇಲ್ಲೇ ಹಾ ಓಕೆ ಏನು ಬ್ರೋ ಅದು, this generation ನಡೀತಿರೋದು ಆತರ.
ಹ್ಮ್ ಜನ ಹಂಗೆ ಏನು ಮಾಡಕ್.
ನನಗ್ ಗೊತ್ತಿರಂಗೆ
ಆಮೇಲೆ ಕೆಲವ್ರು ಏನಾಗುತ್ತೆ, ಪೇರೆಂಟ್ಸ್ ಹಂಗೆ ಸಪೋರ್ಟ್ ಮಾಡ್ತಾರೆ, ಏನು ಮಾಡಕ್ಕಾಗಲ್ಲ. ನಾವೇ ಈಗ ಇನ್ನು ಅದೇ ನಾವ್ ಹೇಳ್ತೀವಲ್ಲ, ಅವರಪ್ಪನ ದುಡ್ಡು ಅವನಿದ್ದಾನೆ ಅನ್ಕೊಂಡು ಸುಮ್ನೆ ಬೇಕಾಗುತ್ತೆ ಅಷ್ಟೇ.
ನಾನ್ ಅದ್ನೇ ಹೇಳ್ತಾ ಇದೀನಿ,
ಏನು ಮಾಡಕ್ಕಾಗಲ್ಲ, ಅವ್ರವ್ರ ಜೀವನ ಅವ್ರವ್ರಿಗೆ ಬಿಟ್ಟಿದ್ದು. ಒಂದ್ ಮಾತು ಹೇಳ್ಬೋದು, ಬಿಡ್ಬೋದು ಅಷ್ಟೇ.
ಅವ್ರವ್ರಿಗೆ ಬಿಟ್ಟಿದ್ದು. ಮಗ ನೀನ್ ಇದ್ ಮಾಡ್ತಾರ ತಪ್ಪು ಮಗ ಅಂತ ನಮ್ಗೆ ಹೇಳೋದು ಇದು ಇಲ್ಲ ಬ್ರೋ, ಸ್ವಾತಂತ್ರ್ಯ ಇಲ್ಲ.
ಹ್ಮ್ ಹ್ಮ್ ಇಲ್ಲ, ಹೌದು.
ಬೇಡ ಹೇಳೋದ್ ಬೇಡ. ನನ್ ಮನ್ಸಲ್ಲಿ ಅನ್ಕೋತೀನಿ, ಬೇಡಪ್ಪ ಹೇಳೋದು, ಅವನೇನೋ ಮಾಡ್ತಾವನೆ ಅದ್ ಮಾಡ್ಕೊಳ್ಳಿ, ನಾನೇನೋ ಹೇಳಿ ಅದೇನೋ ಆಗಿ ಅವನು ಏಯ್ ಮಗ ನಿಮ್ಮಪ್ಪನ ದುಡ್ಡ ಶೋಕಿ ಮಾಡ್ತಾ ಇದೀನೇನೋ, ಹಾ ಮಗ ನಿಮ್ಮಪ್ಪನ ದುಡ್ಡಲ್ಲೇನೋ ಶೋಕಿ ಮಾಡ್ತಾ ಇದೀನೋ, ನನ್ ದುಡ್ಡ ಶೋಕಿ ಮಾಡ್ತಾ ಇದೀನಿ, ನಮ್ಮಪ್ಪ ಕಷ್ಟಪಟ್ಟವನೇ ನಾನು, ಅದೇ ಏನೋ ಡೈಲಾಗ್ ಹೊಡಿತಾರಲ್ಲ, ನಮ್ಮಪ್ಪ ನೀನ್ ಹುಟ್ಟಿದ್ರೆ ಒಂದ್ ಶೋಕಿ ಮಾಡುವ ಅಂತ ಏನೋ ಅಂದಿದ್ರಲ್ಲ, ಸಿ ಆತರ ಅನ್ನಿಸ್ಕೊಳ ಅಂತ ದರ್ದು ನಮ್ಗೆ ಇನ್ನೂ ಬಂದಿಲ್ಲ.
ಹ್ಮ್ ಹೌದು. ಹ್ಮ್ ಆಮೇಲೆ ಈಸಿಯಾಗಿ ತಗೊಳಲ್ಲ ಎಲ್ಲ, ಅಫೆಂಡ್ ಆಗ್ಬಿಡ್ತಾರೆ ಜನ, ಏನ್ ಹೌದು ಹೌದು. ಹ್ಮ್ ಅಂತ ಹಂಗೆ. ಹೌದು. ಇಲ್ಲ, ನಿಜ.
ನೀನ್ ಕಷ್ಟ ಪಡ್ತೀಯ, ನೀನ್ ಮಾಡು, ನಿನ್ ನೇಮಿದೆ ನಿನಗ್ ಗೊತ್ತು.
ಹೌದು.
ಈಗ ನೀನ್ ಎಷ್ಟೇ ದಿವಸ ಮಾಡಿದ್ರೆ ಬಾ ಮಗ ಅವ್ರ ಅಪ್ಪನ ಇದ್ರಲ್ಲೇ ಬೆಳ್ದ ಅಂತ.
ಹ್ಮ್
ಇವಾಗ ನಮ್ಗೆ ಯಾರು ಇಲ್ಲ, ನಾನ್ ಏನೇ ಮಾಡಿದ್ರು ನೀನೇ ಮಾಡ್ದೆ ಮಗ, ನೀನೇ ಕಷ್ಟಪಟ್ಟೆ.
ಹ್ಮ್ ಹ್ಮ್ ನಿಜ.
ಇವಾಗ್ಲೂ ಹೇಳ್ತಾರೆ ಬೇಕಿದ್ರೆ ಅವನೇ ಕಷ್ಟಪಟ್ಟ ಮಗ, ಲಕ್ಕಿತ್ತು, ಹೆಂಗೋ ಬಳದ್ಬಿಟ್ಟ.
ಹ್ಮ್ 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 ಜನ ಬ್ರೋ, ಸಕ್ಸಸ್ ನ ಜನ ಟರ್ನ್ ಮಾಡೋದೇ ಲಕ್ ಅಂತ, ಏನು ಮಾಡಂಗಿಲ್ಲ. ಅದು ಅವರಿಗೆ ಆಗಲ್ಲ, ಬೇರೆಯವ್ರು ಮಾಡ್ತಾರೆ ಕಷ್ಟಪಟ್ಟು. ಈಗ ಲಕ್ ಅನ್ನೋದು ಒಂದಿನ ಬರುತ್ತೆ.
ಸತ್ಯ.
ಈಗ ನೀವು ಬೇಸಿಕ್ ಇಂದ ಶುರು ಮಾಡಿ ಮೀಡಿಯಂ ಲೆವೆಲ್ಗೆ ಬಂದು ಆಮೇಲೆ ಒಂಚೂರು ಚೆನ್ನಾಗಾಗಿ ಇನ್ನೊಂಚೂರು ಸ್ಟ್ರಾಂಗ್ ಆಗಿ ಮಾಡೋ ತನಕ ಈ ಪೇಜ್ ಏನಿರುತ್ತೆ ಅದ್ ನಿಮಗ್ ಮಾತ್ರ ಗೊತ್ತು. ಇಲ್ಲಿ ಮೇಲ್ಗಡೆ ಬಂದು ಇಲ್ಲಿ ನಿಂತ್ಕೊಂಡು ಆಯ್ ಅಂದ ತಕ್ಷಣ ಓ ಲಕ್ಕಿತ್ತು ಅದಕ್ಕೆ ಅಲ್ಲೋದ ಅಂತ ಜನ ಏನ್ ಮಾಡೋಣ ಹೇಳಿ, ಏನು ಮಾಡಕ್ಕಾಗಲ್ಲ. ಸರಿ ಗಣಪ ಅಷ್ಟೇ, ನಮ್ ಕೆಲ್ಸ ನಾವು ಮಾಡ್ಕೊಂಡು ಹೋಗ್ತಾ ಇರ್ಬೇಕು.
ಏನು ಮಾಡಕ್ಕಾಗಲ್ಲ ಬ್ರೋ. ಸಿ, ಏನು ಅಂತಂದ್ರೆ ನಿಮ್ಗೊಂದ್ ಆಸೆ ಇತ್ತಂದ್ರೆ, ಬ್ರೋ ನಾನು ಮುಂಚೆಯಿಂದಲೂ ಮಾಡ್ಬೇಕಾಯ್ತು.
ಹ್ಮ್ ಹ್ಮ್ ಹ್ಮ್
ನಾನು ಹೇಳ್ದೆ ಬ್ರೋ ನೀವು ಮೊದ್ಲಿಂದಲೂ ಮಾಡ್ಬೇಕಾಯ್ತು ಬ್ರೋ.
ಹ್ಮ್ ಹ್ಮ್
ಏನು ಕೇಳ್ದೆ, ಸಿ ಅದೊಂದು ಆಸೆ ಇರುತ್ತಲ್ಲ, ಅದ್ ಅವಾಗಲೇ ತೀರ್ಸ್ಕೊಬಿಡ್ಬೇಕು.
ಹ್ಮ್ ಹೌದೌದು, ನಿಜ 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 ನಿಜ, ಹೌದು.
ನಾವ್ ಯಾವಾಗ ಮಾಡ್ತೀವಲ್ಲ ಅವಾಗ ಕ್ಲಿಕ್ ಆಗ್ಬಿಡುತ್ತದು. ಅದನ್ ಬಿಟ್ಬಿಟ್ಟು ನಾವು 4-5 ಇಯರ್ಸ್ ಬ್ಯಾಕ್ ಬಂದು ನೋಡಿದ್ರೆ ಎಷ್ಟು ಜನ ಕಾಂಟೆಂಟ್ ಕ್ರಿಯೇಟರ್ಸ್ ಗಳು ಉಟ್ಕೊಂಡಿರ್ತಾರೆ ಅಂದ್ರೆ ಸುಮಾರು ಜನ ಉಟ್ಕೊಂಡಿರ್ತಾರೆ.
ಇಲ್ಲ ಬ್ರೋ, ಆಕ್ಚುಲಿ ನಾವು ಶುರು ಮಾಡಿ 2016 ಅಲ್ಲೇ ಶುರು ಮಾಡಿದ್ವಿ. ಓಕೆನಾ, ಶಾರ್ಟ್ ಮೂವಿ ಎಲ್ಲ ಮಾಡ್ಬೇಕು ಅಂತ. ಅದಿನ್ನೂ ಇದೆ ಚಾನಲ್, ಐರನ್ ಲೈಫ್ ಸ್ಟುಡಿಯೋ ಅಂತ ರೀನೇಮ್ ಮಾಡಿದ್ವಿ. ಬ್ಲೂ ಆರ್ಟ್ಸ್ ಪ್ರೊಡಕ್ಷನ್ ಅಂತ ನಮ್ಮ ಫ್ರೆಂಡ್ಸ್ ಎಲ್ಲ ಸೇರ್ಬಿಟ್ಟು ಮಾಡಿದ್ವಿ. ಬಟ್ ಅವಾಗ ನಮ್ಮ ಹತ್ರ ತಲೆಯಲ್ಲಿ ಐಡಿಯಾ ಬಿಟ್ಟು ಬೇರೆ ಏನೂ ಇರ್ಲಿಲ್ಲ.
ಹಾ,
ಓದ್ತಾ ಇದ್ವಿ. ಒಂದು ನಾವು ಮನೆ ಹತ್ರ ದುಡ್ಡು ಕೇಳಿ ನಂಗೆ ಕ್ಯಾಮ್ರಾ ಕೊಡಿಸಿ, ಫೋನ್ ಕೊಡಿಸಿ, ಅದ್ ಮಾಡ್ತೀನಿ ಇದ್ ಮಾಡಿ ಅನ್ನಕ್ಕೂ ಆಗಲ್ಲ. 2016 ಟೈಮಲ್ಲಿ ಮನೇಲಿ ನಾನು ಅದ್ ಮಾಡ್ತೀನಿ ಇದ್ ಮಾಡ್ತೀನಿ ಅಂದ್ರೆ ಹೆಂಗ್ ರಿಯಾಕ್ಟ್ ಮಾಡೋದು ಲೆಕ್ಕ ಹಾಕಿ. ಇವಾಗ 2026 ಬರ್ತಾ ಇದೆ, 10 ವರ್ಷದ ಕೆಳಗಡೆ ಜನ ಹೆಂಗ್ ಮಾತಾಡ್ಬೋದು.
ನಾನ್ ಹೇಳ್ತಿದ್ದೀನಲ್ಲ ಬ್ರೋ,
ಆವಾಗಿಂದ ನಿಧಾನಕ್ಕೆ ಅಪರೂಪಕ್ಕೆ ಒಂದೊಂದು, ಅವಾಗೊಂದು ಇವಾಗೊಂದು ಮಾಡ್ತಾ ಆಮೇಲೆ ಮತ್ತೆ ಎಷ್ಟದೇ ಆಲ್ರೌಂಡರ್ ಅಂತ ಪೇಜ್ ಮಾಡಿದೆ. ಅದೊಂದು 4 or 5 years ಆಗ್ತಾ ಬಂತು. ಅದ್ರಲ್ಲಿ ಮೋಟೋ ವ್ಲಾಗಿಂಗ್ ಎಲ್ಲ ಶುರು ಮಾಡಿದೆ. ಒಂದು ಸ್ಕಾಲರ್ಶಿಪ್ ದುಡ್ಡು ಬಂತು. ಒಂದು ಫಸ್ಟ್ ತಗೊಂಡಿದ್ದು ಒಂದು ಆಕ್ಷನ್ ಕ್ಯಾಮ್ರಾ, ಗೋಪುರ ತಗೊಳಕ್ಕಾಗ್ಲಿಲ್ಲ, SJ cam ಅಂತಾನೆ ಇತ್ತು. ಆಮೇಲೆ ಸರಿ ಆಯ್ತು, ಅದು ತಗೊಂಡ್ರಲ್ಲಿ ಸ್ಟಾರ್ಟ್ ಮಾಡಿದೆ. ಹಂಗೆ ನಿಧಾನಕ್ಕೆ ಹೋಗ್ತಾ ಹೋಗ್ತಾ ಆಮೇಲೆ ಮತ್ತೆ ಕೆಲ್ಸಕ್ಕೆ ಹೋದ್ವಿ. ಹಂಗೆ ಹಿಂಗೆ ಮಾಡ್ತಾ ಇವಾಗ ನಿಧಾನಕ್ಕೆ ಒಂದು ಫೋನ್ ಇರ್ಬೋದು, ಕ್ಯಾಮ್ರಾ ಇರ್ಬೋದು, ಒಂದೊಂದಾಗಿ ರೆಡಿ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಒಂದು ಬೇಸಿಕ್ ಲೆವೆಲ್ ಅಲ್ಲಿ ಏನ್ ಬೇಕೋ ಅದ್ ಮಾಡಿ ನಿಧಾನಕ್ಕೆ ಶುರು ಮಾಡ್ಕೊಂಡ್ವಿ ಇವಾಗ.
ಸೇಮ್ ಬ್ರೋ ಸೇಮ್. ನಿಮ್ದು ನಮ್ದು ಏನು, ಇವಾಗ ನೀವೊಂದ್ ಕ್ಯಾಮ್ರಾ ತಗೊಂಡ್ರಿ ಕಷ್ಟಪಟ್ರಿ, ನಾನೊಂದ್ ಕ್ಯಾಮ್ರಾ ತಗೊಂಡೆ ಕಷ್ಟಪಟ್ಟೆ.
ಅಷ್ಟೇ, ಹೌದು ಅಷ್ಟೇ.
ಎಲ್ಲಿಂದ ಗೊತ್ತು ಅವೆಲ್ಲ ಕೇಳಕ್ ಹೋಗ್ಬೇಡಿ ಅಪ್ಪ. ನಾನು 1,58,000 ಸಾಲ ಮಾಡಿದೀನಿ, ಬ್ಯಾಂಕ್ ಅಲ್ಲಿ ಐತೆ.
<laughs> ಹೌದು, ನಾನು EMI ಅಲ್ಲೇ ತಗೊಂಡಿದ್ದೆ, ಇವಾಗ ಕ್ಲಿಯರ್ ಆಗಿದೆ ಅಷ್ಟೇ.
ನಾನ್ ಸಿಸ್ಟಮ್ ಮಾಡಿಸ್ಬೇಕಾದ್ರೆ 1,58,000 ಬ್ಯಾಂಕ್ ಅಲ್ಲಿ ಏನೋ ಒಂದ್ ಇದು ಮಾಡ್ಬಿಟ್ಟು ತಗೊಂಡಿದ್ದು. ನನಗೆ ನಂಬಿಕೆ ಆಯ್ತಪ್ಪ ನಾನು ತೀರಿಸ್ತೀನಿ ಅಂತ.
ಹೌದು ಹೌದು.
ಈಗ 100 ಜನ ಹಾಸನದಲ್ಲಿ ಕಾಂಟೆಂಟ್ ಕ್ರಿಯೇಟರ್ಸ್ ಉಟ್ಕೋಬಹುದು. ಮಗ Tharle Karthik ಅಲ್ಲ, ಅವ್ನ್ ಕಣ Tharle Karthik ಅನ್ನೋದೊಂದ್ ನೇಮ್ ಐತೆ, ಅಷ್ಟ್ ಸಾಕು.
ಒಬ್ರೆ, ಹೌದು ಒಬ್ರೆ. ನಿಜ.
ಸಿ ನಮ್ಗೇನು, ನೀನ್ ನೇಮ್ ಮಾಡಿದ್ರು ಒಳ್ಳೆ ರೀತಿಲೇ ನೇಮ್ ಮಾಡಿರ್ಬೇಕು.
ಹೌದು.
ಎಷ್ಟೋ ಜನ ಬೇರೆ ಬೇರೆ ರೀತಿಲೂ ಮಾಡಿದಾರೆ ಬ್ರೋ, ಏನೇನೋ ಮಾಡ್ಬಿಟ್ಟಿದಾರೆ, ಅದ್ ನಾವ್ ಹೇಳ್ಬಾರ್ದು
ಮಾಡ್ತಾರ ಅದು ಜನಗಳಿಗೆ ಶಾರ್ಟ್ ಕಟ್ ಅಲ್ಲಿ ಬೇಗ ಬೆಳೆದ್ ಬಿಡೋ ನನ್ನ ಆಸೆ, ಏನು ಮಾಡಕ್ ಅದು ಅವ್ರ ಆಸೆ.
ಬ್ರೋ. ಬೆಳೆದಿದ್ದಾರೆ ಇಲ್ಲ ಅನ್ನಲ್ಲ. ಸಿ ಏನು ಅಂದ್ರೆ ಬೆಳೆದಿದ್ದಾರೆ, ಅದು ಅವ್ರದ್ದು, ಅದು ಅವ್ರ ಲೈಫ್.
ಅಷ್ಟೇ, ಅವ್ರ ಲೈಫ್ ಅದು. ನಮ್ಮ ಎಥಿಕ್ಸ್, ನಮ್ ಪ್ರಿನ್ಸಿಪಲ್ ನಮಗೆ.
ಇವಾಗ ನಾವೇನು ಮಗ ನಿಮ್ದು ಟ್ಯಾಲೆಂಟ್ ಇದ್ರು ನೀನ್ ಏನು ಮಾಡ್ಲಿಲ್ಲ, ಅವ್ನ್ ನೋಡೋ ಮಗ ಇಲ್ಲಿ 200K ಮಾಡ್ದ, ಇವಾಗೆಲ್ಲ 220K ಮಾಡವನೆ ಅನ್ನೋ ಲೆವೆಲ್ ಹೇಳ್ತಾರೆ.
ಹ್ಮ್ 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 ಹ್ಮ್
ಮಗ ಅವ್ನ್ ಎಷ್ಟಾರ ಕೆ ಮಾಡ್ಕೊಳ್ಳಿ ಬಿಡು, ನಾನ್ ನಿಯತ್ತ ಬೆಳಿತೇನೋ.
ಹೌದು ಹೌದು, ನಿಜ.
ಇತ್ತಾಗಿ ಜೋಳಕ್ ನೀರ್ನು ಹೊಡಿಬೇಕು ನಾವು, ಇತ್ತ ಬಂದ್ ಈ ಕೆಲಸನೂ ಮಾಡ್ಬೇಕು, ಅದು ಎಡಿಟಿಂಗ್ ಮಾಡ್ಬೇಕು, ಇತ್ತಾಗಿ ನಾನು ಬೇರೆ ಬೇರೆ ಕಡೆ ಸುತ್ತಬೇಕು, ನಾನು ಎಕ್ಸ್ಪ್ಲೋರ್ ಮಾಡ್ಬೇಕು, ಎಲ್ಲಾನು ಮಾಡೋ ಅಂದ್ರೆ ಇಲ್ಲಿಂದ ಮಾಡೋಣ ಅನ್ನೋ ಲೆವೆಲ್ಗೆ ಬಂದ್ಬಿಡುತ್ತೆ ಬ್ರೋ.
ಹೌದು, ನಿಜ ನಿಜ, ಹೌದು ಹೌದು ಬ್ರೋ. ಇದು ಎಲ್ಲ ಮಾಡಕ್ ಶುರು ಮಾಡಿದ್ಮೇಲೆ ದಿನದಲ್ಲಿ 24 ಗಂಟೆ ಎಷ್ಟು ಚಿಕ್ಕದಾಗಿ ಕಾಣುತ್ತೆ ಅಂತ ಅಂದ್ರೆ ನನಗೆ ಒಂದ್ಸಲಿ ಅನ್ಸುತ್ತೆ, ಗುರು 8 ಅವರ್ ನಿದ್ದೆ ಮಾಡಕ್ಕೂ ಆಗಲ್ಲ, 5-6 ಅವರ್ ನಿದ್ದೆ ಮಾಡಿದ್ರೆ ಕೆಲಸ ಮಾಡ್ತಾ ಕೂತಿರೋ ಕಣ್ಣಿಂಗ್ ಅಂತಿರುತ್ತೆ, ಲ್ಯಾಪ್ಟಾಪ್ ಎಡಿಟ್ ಮಾಡ್ತಾ ಕೂತಿರೋ ಹಿಂಗ್ ಅಂತಿರುತ್ತೆ, ಕಂಟೆಂಟ್ ಮಾಡಕ್ ಕೂತಿ ನಮಗೆ ಏನಾಗಿದೆ ಅಂದ್ರೆ ಇವಾಗ ಕೆಲ್ಸನೂ ಅದ್ರಲ್ಲೇ, ಕಂಟೆಂಟು ಅದ್ರಲ್ಲೇ, ಅದ್ ಬಿಟ್ಟು ಬೇರೆ ದಾರಿನೇ ಇಲ್ಲ. 24 ಗಂಟೆ ಯಾಕಿದೆ, ಒಂದ್ 48 ಗಂಟೆ ಇರ್ಬಾರ್ದಿತ್ತು ದಿನದಲ್ಲಿ ಅನ್ಸಕ್ ಶುರು ಆಗ್ಬಿಟ್ಟಿದೆ ಇವಾಗ ನಮಗೆ.
ಬ್ರೋ ನಾನು ಸಿಂಪಲ್ ಆಗಿ ಹೇಳ್ತೀನಿ, ಯಾರೇ ಆಗಿರ್ಲಿ ನೀನ್ ಮಾಡ್ತಾ ಇದೀಯ ಅಂದ್ರೆ ಯಾರು ಒಪ್ಪಲ್ಲ.
ಹ್ಮ್ ಸಕ್ಸಸ್ ಬೇಕು. ನೀವು ಮಾಡಿ ತೋರ್ಸದ್ಮೇಲೆ ಒಪ್ತಾರೆ. ಮಾಡ್ತಾ ಇದೀಯ ಅಂದಾಗ ಯಾರು ಪ್ರೋಸೆಸ್ ಅಲ್ಲಿ ಯಾರು ಒಪ್ಪಲ್ಲ.
ನೀವ್ 2016ರಲ್ಲಿ ನಿಮ್ಮ ಅಮ್ಮನ ನಿಮ್ಮ ಅಪ್ಪನ ಕೇಳಿದಿದ್ರೆ ನೀವು, ಅಪ್ಪ ನನ್ಗೊಂದ್ ಫೋನ್ ತಕೊಡು ನಾನು ಈ ತರ ಮಾಡ್ತೀನಿ ಅಂದ್ರೆ, ನೀನ್ ಎಲ್ ಮಾಡ್ತೀಯಲ್ಲ ಅನ್ನೋರು.
ಹ್ಮ್ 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 ಹೌದು ಹೌದು, ಅನ್ನಲ್ಲ ಅಷ್ಟೇ.
ಇವಾಗ ಆತರ ಅಂತಾರ? ಸಿ
ಇವಾಗ ನೋಡಿ, ಏನು ಮಾಡಿದ್ರು ಸಪೋರ್ಟ್ ಮಾಡ್ತಾರೆ. ಯಾಕೆ? ಇವಾಗ ಏನೋ ಒಂದು ಅಟ್ಲೀಸ್ಟ್ ಈ ಫೀಲ್ಡ್ ಅಲ್ಲಿ ಸಕ್ಸಸ್ ಆಗದವ್ರು ಒಂದ್ ಕೆಲಸ ಅಂತ ಮಾಡ್ತೀವಿ, ಒಂದ್ ಜವಾಬ್ದಾರಿ ತಗೊಂಡು ಸಣ್ಣ ಪುಟ್ಟ ಏನೋ ಒಂದ್ ಮಾಡ್ತಿರ್ತೀವಿ, ಒಂದಲ್ಲ ಒಂದ್ರಲ್ಲಿ ಏನೋ ಒಂದ್ ಮಾಡ್ತಾರೆ.
ಅಲ್ವಾ?
ಆಮೇಲೆ ಅವ್ರು ಬೆಳೆದಿದ್ದಾರೆ, ನಮ್ ಕರ್ತವ್ಯ ಮುಗ್ದಿದೆ, ಓದಿಸ್ಬೇಕು, ಅವ್ರ ಕೆಲ್ಸ ಕಳಿಸ್ಬೇಕು, ಮಾಡಿದೀವಿ. ಇನ್ನ ಜೀವನ ಅವ್ರಿಗೆ ಗೊತ್ತು, ಅವ್ರು ನೋಡ್ತಾರೆ, ಒಳ್ಳೆ ರೀತಿ ತಗೊಂಡ್ ಹೋಗ್ತಾರೆ ಅನ್ನೋದು ಅವ್ರಿಗೊಂದು ನಂಬಿಕೆ ಬಂದಿರುತ್ತೆ. ಸೊ ಬಿಡ್ತಾರೆ.
ನಿಮ್ಗೆ ಆ ತರ ಬ್ರೋ, ನನಗೆ ನಮ್ಮ ಅಮ್ಮನೇ ನನಗೆ ಶ್ಯೂರಿಟಿ.
ಹ್ಮ್ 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 ಹ್ಮ್
ನಮ್ಮ ಅಮ್ಮನೇ ನಂಬಿಕೆ ಬ್ರೋ. ನಮ್ಮ ಅಮ್ಮ ಹೆಂಗೆ, ಮಗ ನೀನ್ ಮಾಡ್ತೀಯಾ ಬ್ರೋ? ಎಷ್ಟು ಫೇಲ್ಯೂರ್ ಆಗಿದೀನಿ ಅಂದ್ರೆ ನಾನು ಮುಂಚೆ ಸಖತ್ ಫೇಲ್ಯೂರ್ ಆಗಿದೀನಿ ಬ್ರೋ.
ಹೌದು. ಹ್ಮ್ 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 ಹ್ಮ್
ಎಳ್ನೀರ್ ಕುಯ್ಸಕ್ ಹೋಗೋದು, ಅಲ್ಲಿ ಲಾಸ್ ಮಾಡಿಲ್ಲ, ಒಟ್ಟು ಮತ್ ವಾಪಸ್ ಬರೋಣ ಅಂಕಲ್ ಆಗಲ್ಲಮ್ಮ ಮಾಡಕ್ಕೆ ಅನ್ನೋ ತರ. ಮತ್ತೆ ಅದ್ಯಾವ್ದೋ ಕ್ರಿಕೆಟ್ ಕೋಚಿಂಗ್ ಸೇರ್ಕೊಂಡೆ.
ಹ್ಮ್ ಓಕೆ.
ಸಿ ಎಕ್ಸಾಮ್ ಬರ್ತದೆ ಸೆಕೆಂಡ್ PUC ಇದು ಅಂದ್ಬಿಟ್ಟು 3-4 ತಿಂಗಳು ಹೋಗ್ಬಿಟ್ಟು ಅದನ್ನು ಡ್ರಾಪ್ ಔಟ್ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಸಿ ಎಲ್ಲ ಡ್ರಾಪ್ ಔಟ್ ಡ್ರಾಪ್ ಔಟ್ ಮಾಡಿ ನಮ್ಮಮ್ಮ ಇವನೇನು ಮಾಡ್ದ.
ಹ್ಮ್ ಅದೊಂದು ಮೈಂಡ್ ಸೆಟ್ ಬಂದ್ಬಿಡುತ್ತೆ.
ನಮ್ಮ ಅಮ್ಮನ್ಕಿಂತ ನಮ್ಮ ಅಮ್ಮ ಇವ್ನ ಏನಾರ ಒಂದ್ ಮಾಡ್ತಾನೆ ಅನ್ನೋದು, ಬಟ್ ಜೊತೆಲೆ ಇರ್ತಾರಲ್ಲ, ಅವನ್ ಎಲ್ ಮಾಡ್ತಾನೆ ಪ್ರಭಾ, ಬೇಡ ಕಣೆ, ಅವ್ನ್ ಏನು ಕೊಡಿಸ್ಬೇಡ ಕಣೆ, ಅವ್ನ್ ಏನು ಮಾಡಕ್ಕಿಲ್ಲ ಕಣೆ, ಅವ್ನ ಅವ್ರ ಅಪ್ಪನಂಗ್ ಆಯ್ತಾನ ಕಣೆ ಅಂತ ಹಿಂಗ್ ರಾಗ ಎಳೆಯೋದು.
ಹ್ಮ್ ಹ್ಮ್ ಮಾಡ್ತಾನೆ, ಬೇಡ. ಹ್ಮ್ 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 ಹ್ಮ್
ನಾನು ಬ್ರೋ, ನಾನು ಮನೆಗಿರೋ ತರ ಆಕ್ಟಿಂಗ್ ಮಾಡ್ತಾ ಇರೋ ಬ್ರೋ, ನನಗೆ ಕಣ್ಣಿಗೆ ನಿದ್ದೆ ಬರ್ತಾ ಇರಲ್ಲ.
ಹ್ಮ್ ಕೇಳಿಸ್ಕ. ಹ್ಮ್
ಸಿ ಅದ್ನೆಲ್ಲ ಕೇಳಿಸ್ಕೊಬೇಕಾದ್ರೆ ಕಣ್ಣಲ್ಲಿ ಒಳಗಡೆನೆ ನೀರ್ ಬರ್ತಾ ಇರ್ತವೆ.
ಹ್ಮ್ ಹೌದು, ಗೊತ್ತಿರುತ್ತೆ.
ನನ್ ರಗ್ಗಿಗೆ ನನ್ ತಲೆಬಿ ಗೊತ್ತಿರುತ್ತೆ ಅಷ್ಟೇ ನಮ್ಮ ಏನು ನೋವುಗಳು.
ನಿಜ ನಿಜ ನಿಜ.
The beginning stage ಇದೆಯಲ್ಲ ಬ್ರೋ, ಅಟ್ಟರ್ ಫ್ಲಾಪು ಎಲ್ಲ ನಮ್ಗೆ.
ಹೌದು ಹೌದು.
ಸಿ ಎಷ್ಟು ಅವಮಾನಗಳಾಯ್ತಿರ್ತವೆ. ಆ ಆ ಏನೋ ನೋಡೇ ಅಲ್ಲಿ ನಿನ್ ಮಗ ಅಲ್ಲೆಲ್ಲ ಹೋಗಿ ನಾಯಿ ತರ ರೋಡಲ್ಲೆಲ್ಲ ವಿಡಿಯೋ ಮಾಡ್ತಾವನೆ, ಏನೇ ಅವನಿಗೆ ಬಂದಿರೋದು, ಬೈದ್ ಬುದ್ಧಿ ಹೇಳೆ ಅನ್ನೋ ತರ.
ಹ್ಮ್ ಹ್ಮ್
ನಮ್ಮಮ್ಮ ಒಂದೇ ಮಾತು, ನಾನು ಎಡ್ಡಿ ನನಗೆ ಏನು ಗೊತ್ತಾಗಿಲ್ಲ, ನನ್ ಮಗ ಏನೋ ಒಂದ್ ಮಾಡ್ತಾವನೆ, ಅವ್ನ್ ಮಾಡ್ಕೊಂಡು ಹೋಗ್ಲಿ.
ಹ್ಮ್ ಹ್ಮ್ ಹೇಳಿ.
ಅದಕ್ಕೆ ನಾನು ಅವ್ನಿಗೆ ಐಫೋನ್ ಕೊಡ್ಸಿದೀನಿ.
ಹ್ಮ್
ಅವ್ನ್ ನನ್ನ ಹತ್ರ ಆಂಡ್ರಾಯ್ಡ್ ಫೋನ್ ಇತ್ತು.
ಹ್ಮ್
ಸಿ ಆಂಡ್ರಾಯ್ಡ್ ಅಲ್ಲಿ ಏನು ಮಾಡಕ್ಕಾಗಲ್ಲ, ಅದೆಷ್ಟೇ ಕ್ಲಾರಿಟಿ ಇದ್ರು ಐಫೋನ್ ತರ ಯಾವ್ದೇ ಕಾರಣಕ್ಕೂ ಬರಲ್ಲ ಬ್ರೋ.
ಹ್ಮ್ ಹ್ಮ್ ಬರಲ್ಲ.
ಎಷ್ಟೇ ಜನ ಏನಾರ ಅನ್ಕೋಬಹುದು, ಮಗ ನನ್ನ ಹತ್ರ ಸ್ಯಾಮ್ಸಂಗ್ ಅಲ್ಟ್ರಾ ಇದೆ, ಯಾವ್ದೇ ಕಾರಣಕ್ಕೂ ಐಫೋನ್ ಬಂದಂಗ್ ಬರಲ್ಲ ಗುರು ಅದು.
ಹ್ಮ್ ಹ್ಮ್
ನಾನ್ ಹೇಳ್ತೀನಿ, ಯಾಕೆ ಅಂದ್ರೆ ನನಗ್ ಗೊತ್ತು, ಎಕ್ಸ್ಪೀರಿಯನ್ಸ್ ಮಾಡಿದೀನಿ.
ಹ್ಮ್ ಹ್ಮ್
ಐಫೋನ್ 7 ಇದು ಏನು ಐಫೋನ್ ಅಲ್ಲುವೆ 17 ಅಲ್ಟ್ರಾ ಅಲ್ಲ, 21 S21 ಅಲ್ಟ್ರಾದಾಗ ಬೇರೆ ಬೇರೆ, ಅದು 100x zoom ಹಾಕು, ಬಟ್ ಇದ್ರಲ್ಲಿ ಕ್ಲಾರಿಟಿ ಬರೋದಲ್ಲ ಬರಲ್ಲ.
ಹ್ಮ್ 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 ಬರಲ್ಲ.
ಯಾಕೆ ನಾವ್ ಐಫೋನ್ ಅಲ್ಲಿ ಮಾಡ್ತೀವಿ ಇವಾಗ? ಯಾಕೆ ಐಫೋನ್ ಅಲ್ಲಿ ಮಾಡ್ತಾ ಇದೀವಿ?
ಹ್ಮ್
ಸಿ ನಿಮ್ಗೆ ಗೊತ್ತಿರುತ್ತೆ, ಅದು ಲಾಟ್ ಆಫ್ ಡಿಫ್ರೆನ್ಸ್ ಇರುತ್ತೆ.
ಹೌದೌದು ಹೌದೌದು, ಒಂದು ಕ್ವಾಲಿಟಿ ಇರುತ್ತೆ. ಹೌದು.
ಬಟ್ ಏನು ಮಾಡಕ್ಕಾಗಲ್ಲ. ಇವಾಗ ಎಷ್ಟ್ ಜನ ಏನಂತಾರೆ, ಮಗ ನಂದು ಏನು ನಿಂದು ಐಫೋನ್ ಗೆ ಡಿಸ್ಪ್ಲೇ ಹೋಯ್ತಾರೆ, ನನ್ನ ಸ್ಯಾಮ್ಸಂಗ್ ಇದೆ ಮಗ, ಅದ ಲೆವೆಲ್ ಬಿಡಕ್ ಕೊಡ್ತಾರೆ.
ಹ್ಮ್ ಹಂಗ ಮಾತಾಡಿದ್ರೆ ಏನು ಮಾಡಂಗಿಲ್ಲ.
See the lot of difference ಅವ್ರಿಗೆ ಗೊತ್ತಿರಲ್ಲ. ಇಲ್ಲಿ ಏನು ನೀವ್ ಏನು ಜಗಳಾಡ್ತಾ ಇದೀರಯ್ಯ, ನಾನ್ ಕೇಳ್ತಿರೋದು
ಹೌದು, ಜನಗಳದ್ದು ಅದೊಂಥರ ಮೆಂಟಾಲಿಟಿ ಬ್ರೋ, ಏನು ಮಾಡಂಗಿಲ್ಲ. ಸರಿ ಇಲ್ಲ ಅಂತ ನಾವೇನ್ ಹೇಳ್ತಿಲ್ಲ, ಅದನ್ನ ಒಪ್ಕೋಬೇಕು.
ಅಷ್ಟೇ.
ಸರಿ, ನಾವೇನ್ ಇವಾಗ ಇಲ್ಲ ಇವ್ರದೆಲ್ಲ ಇದ್ರ ಕೆಲ್ಸ ಅದ್ ಮಾಡುತ್ತೆ, ಅದ್ರ ಕೆಲ್ಸ ಅದ್ ಮಾಡುತ್ತೆ, ಇದ್ರ ಕೆಲ್ಸ ಇದ್ ಮಾಡುತ್ತೆ ಅಷ್ಟೇ.
ನಾನ್ ಹೇಳೋದು ಬ್ರೋ, ನಿನ್ನ ಹತ್ರ ಎಷ್ಟೊಂದ್ ಜೊತೆ ಐತೆ, ನನ್ನ ಹತ್ರ ಐಫೋನ್ ಐತೆ, ನಾವ್ ಯಾಕೆ ಕಿತ್ತಾಡ್ಬೇಕು?
ಅಷ್ಟೇ.
ಕಂಪ್ನಿಯವರೇ ಕಿತ್ತಾಡ್ತಾ ಇಲ್ಲ.
ಕಿತ್ತಾಡ್ತಿಲ್ಲ. ಅದೇ ಅವರೇ ಅವ್ರಿಗೆ ಅವನಿಗೆ ಏನ್ ಬೇಕು ಇವ್ನ್ ಕೊಡ್ತೀನಿ, ಇವ್ನಿಗೆ ಏನ್ ಬೇಕು ಅವ್ನ್ ಕೊಡ್ತೀನಿ, ಇವ್ರ ಬ್ರ್ಯಾಂಡ್ ಅಲ್ಲಿ ಮಾರ್ಕತ್ತಿದಾರೆ. ನಮ್ಗೆ ಅದೇ ಹೇಳ್ತಿದ್ರು.
ಇಲ್ಲಿ ನಾವ್ ಯಾಕೆ ಜಗಳ ಆಡ್ಬೇಕು?
ನಿಜ.
ಸಿ ಏನಪ್ಪ ನಮ್ ಹುಡುಗರು
ಜನಗಳು ಹಂಗೆ ಬರೀ ಈ ಪೊಲಿಟಿಕಲ್ ವಿಚಾರದಲ್ಲಿ, ಫ್ಯಾನ್ಸ್ ವಿಚಾರದಲ್ಲಿ, ಇಂಥ ಪ್ರಾಡಕ್ಟ್ ವಿಚಾರದಲ್ಲಿ ಹೆಂಗೆ ರೊಚ್ಚಿಗೆದ್ದು ಬಿಡ್ತಾರೆ ಅಂತಂದ್ರೆ, ಅವ್ರ ಅಪ್ಪ ಅಮ್ಮಂಗೂ ಅಷ್ಟು ಸಪೋರ್ಟ್ ಮಾಡಲ್ಲ ಅವರು, ಬೇರೆದಕ್ಕೆ ಹಿಂಗ್ ಮಾಡ್ತಾರೆ. ಅವ್ರ ಮನೆಗೆ ಹಿಂಗ್ ಸಪೋರ್ಟ್ ಮಾಡಿದ್ರೆ ಮನೆ ಉದ್ಧಾರ ಆಗಿ ಎಲ್ಲೋ ಹೋಗ್ಬಿಡುತ್ತೆ.
ಬ್ರೋ. ಒಂದು ನನ್ ಪೊಲಿಟಿಕಲ್ ಬಗ್ಗೆ ಮಾತಾಡಲ್ಲ, ಇನ್ನೊಂದು ಫ್ಯಾನ್ ಅವ್ರ ಬಗ್ಗೆ ಅಂತೂ ಇನ್ನೂ ಬ್ರೋ.
ಹಂಗೆ. ಹೌದು, ಬೇಡ.
ನಂದು ಒಂದು ಬ್ರೋ, ಕನ್ನಡ ರಾಜ್ಯೋತ್ಸವದ ದಿನ ಏನಕ್ಕೆ ಏನು ಕನ್ನಡ ರಾಜ್ಯೋತ್ಸವ ದಿನ ಏನು ಸ್ಟೇಟಸ್ ಹಾಕಿಲ್ಲ, ಸ್ಟೋರಿ ಹಾಕಿಲ್ಲ ಅಂತ ಮೆಸೇಜ್ ಬ್ರೋ.
ಹ್ಮ್ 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 ಅದ್ರಲ್ಲಿ ನಾವ್ ದಿನ ದಿನ ಮಾಡ್ತೀವಿ, ದಿನ ಮಾತಾಡ್ತೀವಿ ಅಷ್ಟೇ.
ಸೀರಿಯಸ್ ಆಗಿ ನಾನು ಹಾಕಲ್ಲ, ನಾನ್ ಮನ್ಸಲ್ಲಿ ಐತದು.
ಅದೇ.
ಈಗ ನಾನ್ ಕನ್ನಡದಲ್ಲಿ ಕ್ರಿಯೇಟ್, ನಾನ್ ಕನ್ನಡದಲ್ಲಿ ಮಾತಾಡೋದ್ ಬಿಟ್ಟು ಇಲ್ಲ ನಾನ್ ಕನ್ನಡದಲ್ಲಿ ಏನಾದ್ರು ನಿಮ್ಗೆ ವಿಡಿಯೋ ಕೊಡ್ತಿಲ್ಲ ಅಂದ್ರೆ ಓಕೆ ಅಪ್ಪ ಅನ್ಬೋದು.
ಹ್ಮ್ ಹ್ಮ್ ಹಾ ಹ್ಮ್
ನಾನ್ ಟೀಕೆನ ಪೇಜ್ ಕೂಡ ಬ್ರೋ, ನಂದು ಲೋಗೋ ಇರೋದು ಕೂಡ ಕನ್ನಡ ಲೋಗೋನೆ.
ಹ್ಮ್ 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 ಆರೆಂಜು ಇದು, ಸಾರಿ, ರೆಡ್ ಮತ್ತೆ ಎಲ್ಲೋ.
ಮತ್ತೆ ನಾನು ನಿಯಾನ್ ಬೋಲ್ಡ್ ಹಾಕ್ಸಿದೀನಿ Tharle Karthik ಅಂತ ಮನೇಲಿ, ಅದು ಕೂಡ ಬ್ರೋ ಆರೆಂಜು ಮತ್ತೆ ರೆಡ್ ಮತ್ತೆ ಎಲ್ಲಾನು ಯೂಸ್ ಮಾಡಿದೀನಿ ಹೊರತು ಬೇರೆ ಏನಕ್ಕೆ ನನ್ ಮನ್ಸಲ್ಲಿ ಐತ ನನಗೆ ಗೊತ್ತು.
ಹೌದು. ಹ್ಮ್
ಅದನ್ ಬಿಟ್ಬಿಟ್ಟು ಓ ಇವತ್ತು ಕನ್ನಡ ರಾಜ್ಯೋತ್ಸವ ಅಂತ ಅಂದ್ಬಿಟ್ಟು ಒಂದ್ ವಿಡಿಯೋ ಮಾಡ್ಬಿಟ್ಟು ಎಲ್ಲಾದು ಇಲ್ಲೊಂದು ಇಲ್ಲೊಂದು ಹಾಕಿದ್ದು ಬಣ್ಣ ಬಡ್ಕೆಬಿಟ್ಟು ಮಾಡ್ಬಿಟ್ರೆ ಮುಗಿತಾ?
ಹ್ಮ್ ಹ್ಮ್ ಹೌದು. ಜನ ಏನು ಮನ್ಸಲ್ಲಿ ಇರ್ಬೇಕು, ಅದೇ ಅದೇ.
ನಮ್ ಮನ್ಸಲ್ಲಿ ಇರ್ಬೇಕು. ನೀನ್ ಮಾಡೋ, ನೀನ್ ಏನ್ ಮಾಡ್ತಾ ಇದೀಯ ಬ್ರೋ?
ಹೌದು.
ಶಂಕರ್ನಾಗ್ ತರ ಬದುಕಿದ್ರು ಶಂಕರ್ನಾಗ್ ತರ ಬದುಕ್ಬೇಕು ಬ್ರೋ.
ಹ್ಮ್
ನಾನು ಅವತ್ತು ಶಂಕರ್ನಾಗ್ ಬರ್ತಡೇ ದಿವಸ ನಾನು ಹಾಕ್ತೆ, ಸೀರಿಯಸ್ ಆಗಿ ಹೇಳ್ತೀನಿ.
ಹ್ಮ್ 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 ಹ್ಮ್
ಎಷ್ಟೋ ಜನಕ್ಕೆ ಮೈಂಡ್ ಸೆಟ್ ಇರಲ್ವೇನೋ ಗೊತ್ತಿಲ್ಲ ಅಂದ್ರೆ, ನನಗೆ the visionary, the icon of the Karnataka is Shankar Nag bro.
hmm hmm ಹೌದು ಹೌದು ಹೌದು.
The thought, the way. ನಾನು ಅವ್ರಿಗೆ ಅವ್ರು ಸತ್ತೋಗ್ಬೇಕಾ ನಾನು ಹುಟ್ಟೇ ಇರ್ಲಿಲ್ವೇನೋ.
ಹ್ಮ್ ಹೌದು, ನಿಜ.
ಸಿ ಅದೇನು ಲಾಟ್ ಆಫ್ ಡಿಫ್ರೆನ್ಸ್ ಇಲ್ಲ. ಬಟ್ ಅವ್ರ ವಿಷನರಿಗಳನ್ನ ನಾನು ತಗೊಂಡಿದ್ದೀನಿ ಬ್ರೋ. ವ್ಯಕ್ತಿ ಸಾಯ್ಬೋದು, ವ್ಯಕ್ತಿತ್ವಗಳಿರೋ ಸಾಯಲ್ಲ ಬ್ರೋ.
ವ್ಯಕ್ತಿತ್ವ ಹೌದು, ಸಾಯಲ್ಲ.
ನನಗೆ ಗೊತ್ತಿರಂಗೆ ಆ ಮನುಷ್ಯ ಹೇಳಿದ್ ಒಂದೇ, ಬದುಕಿದ್ದಾಗ ಏನು ಸತ್ ಮೇಲೆ ನಿದ್ದೆ ಮಾಡೋದ್ ಇದ್ದೇ ಇದೆ, ಬದುಕಿದಾಗ ನೀನ್ ಏನಾರ ಮಾಡ್ಯಾ?
ಬದುಕಿದಾಗ ಮಾಡ್ಬೇಕು. ನಿಜ ನಿಜ, ಹೌದು ಹೌದು.
ನೀ ಸತ್ ಮೇಲೆ
ಅವ್ರು ಇದ್ದಿರೋ ಆಕ್ಚುಲಿ ಇನ್ನೂ ಏನೇನ್ ಡೆವಲಪ್ಮೆಂಟ್ ಆಗೋದು ಏನೋ ಅದಂತ ಗೊತ್ತಿಲ್ಲ.
ಬ್ರೋ the development.
ಅವ್ರ Plans ಗಳಿರ್ಬೋದು. ಈಗ ಮೆಟ್ರೋದ ಎಷ್ಟೊಂದ್ ಜನ ನಾವು ಕೇಳ್ತೀವಲ್ಲ, ಅವ್ರು ಅವಾಗ್ಲೇನೆ ಆ ಪ್ಲಾನ್ ಮಾಡ್ತಿದ್ರು. ಈ ಮೂವಿಗಳಲ್ಲೂ ಅಷ್ಟೇ ಹೆಂಗ್ ಹೆಂಗೆಲ್ಲ ಮಾಡಿದಾರೆ ಫ್ಯೂಚರ್ ತೋರ್ಸಿ.
ಹಾ ಬ್ರೋ, ಅವತ್ತಿನ ಕಾಲಕ್ಕೆ ಬ್ರೋ ನೀರೊಳಗೆ ಕ್ಯಾಮ್ರಾ ಹಿಡ್ದು ಮಾಡೋ ಮುತ್ತಿನ ಹಾರ ಯಾವ ಲೆವೆಲ್ ಬ್ರೋ ಅದು 90s ಅಲ್ಲಿ.
ಹ್ಮ್ ಹ್ಮ್ ಹೌದು ಹೌದು, ನಿಜ.
The directors ಆಗಿರ್ಬೋದು. ನನಗೆ ಏನಕ್ಕೆ ಶಂಕರ್ನಾಗ್ ಉಪೇಂದ್ರ ಇಷ್ಟ ಆಗ್ತಾರೆ ಅಂದ್ರೆ, ಡೈರೆಕ್ಷನ್ ಅಲ್ಲಿ ಜನಗಳಿಗೆ ಕನ್ವೆ ಮಾಡ್ತಾರೆ ಬ್ರೋ, ಯಾವುದೇ ಆಗಿರ್ಲಿ.
ಅವ್ರ ಥಾಟೇ ಬೇರೆ ತರ. ಹ್ಮ್
ಸಿ the short, ಉಪೇಂದ್ರನ ಅರ್ಥ ಮಾಡ್ಕೊಳ್ಳೋದಿದೆಯಲ್ಲ ಅವ್ರನ್ನ ಸಖತ್ ಕಷ್ಟ.
ಹ್ಮ್ ಹೌದು.
ಬಟ್ ಏನಕ್ಕೆ ನನ್ಗೆ ಅವ್ರ ಇಷ್ಟ ಅಂತಂದ್ರೆ ಒಂದೊಂದು ರಿಯಲಿಸ್ಟಿಕ್ ಆಗಿ ಹೇಳ್ತಾರೆ. ಬಟ್ ಅವರು ನಮಗೆ ಕಷ್ಟಪಟ್ಟು ಬಂದವರು.
ಹ್ಮ್ ಹ್ಮ್ ಹೌದು.
ಸಿ ಅವರು ಪಾಪ ತಿನ್ನಕ ಇಲ್ದಂಗೆ ನಮ್ಮಂಗೆ ಅವ್ರಿಗೆ ಗೊತ್ತು ಆ ಕಷ್ಟ ಏನು ಅಂತ.
ಹ್ಮ್ ಹೌದು.
ನನಗೆ ಏನಕ್ಕೆ ಅವ್ರ ಗಾಡ್ ಫಾದರ್, ಏನಕ್ಕೆ ನಮ್ಗೆ ಅವ್ರ ಬಾಸ್ ಅಂತೀನಿ ಅಂತಂದ್ರೆ, ಉಪೇಂದ್ರ ಅವ್ರು ನನಗೆ ಗೊತ್ತು ಆಕ್ಟಿಂಗ್ ಆಗಿರ್ಬೋದು ಬ್ರೋ.
ಹ್ಮ್ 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 ಆಗಲ್ಲ.
ರಕ್ತ ಕಣ್ಣೀರ್ ಬೇರೆ ಕೈಲಿ ಮಾಡಕ್ಕಾಗತ್ತಾ? ಆ ತರ ಆ ಆಕ್ಟಿಂಗ್ ಆಗಿರ್ಬೋದು ಎಲ್ಲಾನು.
ಹೌದು,
ಶಂಕರ್ ನಾಗ್ ತರ ಮಾಡಕ್ಕಾಗುತ್ತಾ? ಶಂಕರ್ ನಾಗ್ ತರ ಸಾಂಗ್ ಏನೋ ಮಾಡಕ್ಕಾಗುತ್ತಾ ಬ್ರೋ?
ಆಗಲ್ಲ ಅವ್ರು ಬಿಡಿ, ಅವ್ರು ಒಂಥರ ನೆಕ್ಸ್ಟ್ ಲೆವೆಲ್ ಅವರು.
ಒಂದು ನಿಮಿಷ ಕುತ್ಕಂತಿರ್ಲಿಲ್ವಂತೆ ಬ್ರೋ.
ಅವ್ರು ಅವಾಗೆಲ್ಲ ಹಂಗ್ ಮಾಡಿರೋದು ಯಾರ ಕೈಲಿ ಮಾಡಕ್ ಆಗಲ್ಲ ಅನ್ನೋದಕ್ಕೋಸ್ಕರ ತಾನೇ ನಾವ್ ಇವತ್ತು ಕುತ್ಕೊಂಡು ಈಗಿನವರು ಇನ್ನು ನೆಕ್ಸ್ಟ್ ಇನ್ನು 10-20 ವರ್ಷ ಅವ್ರ ಬಗ್ಗೆ ಜನಗಳು ಮಾತಾಡ್ತಾನೆ ಇರ್ತಾರೆ.
ಬ್ರೋ ಆಟೋದವರು ಬ್ರೋ ಪ್ರತಿಯೊಬ್ರು ಕೂಡ ಹಿಂದ್ಗಡೆ ಶಂಕರಣ್ಣ ಶಂಕರಣ್ಣ ಅಂತ ಬರ್ದು ಫೋಟೋ ಹಾಕಿರ್ತಾರೆ with photo, ಎಂದೆಂದಿಗೂ ಮರೆಯಲಾಗದ ಜೀವ ಶಂಕರಣ್ಣ ಅಂತ ಬ್ರೋ.
ಹ್ಮ್ ಹೌದು. ಸಣ್ಣ ಫಿಕ್ಸ್ ಫಿಕ್ಸ್. ಹೌದು. ಹ್ಮ್
ಯಾವ್ದೇ ಆಟೋ ಸ್ಟ್ಯಾಂಡ್ ಹೋಗಿ ಫಸ್ಟ್ ಆಟೋ ಸ್ಟ್ಯಾಂಡ್ ಅಲ್ಲಿ ಶಂಕರಣ್ಣನ ಫೋಟೋ ಇರುತ್ತೆ, ಅಥವಾ ರಾಜ್ಕುಮಾರ್ದು ಮತ್ತೆ ಕರ್ನಾಟಕ ಬಾವುಟ ಇರುತ್ತೆ.
ಹ್ಮ್ ಒಂದ್ ಸಣ್ಣದೊಂದ್ ಫೋಟೋ ಇರುತ್ತೆ. ಹೌದು. ಹ್ಮ್ ಹೌದು.
ಸಿರಿಗನ್ನಡಂಗೆ ಸಿರಿಗನ್ನಡಂ ಬಾಳಿಗೆ ಶಂಕರಣ್ಣ.
ಬಾಳ್ಗೆ. ಹ್ಮ್
ಅದು ಆಟೋದವ್ರಿಗೆ ಎಷ್ಟು ಕ್ರೇಜ್ ಇದೆ ಅಂದ್ರೆ ಅದು ಅಲ್ಟಿಮೇಟ್, ಅದನ್ನ ಹೇಳ್ಕೊಳಕ್ ಆಗಲ್ಲ
ನಿಜ. ಈ ವಿಚಾರದಲ್ಲಿ ಆಟೋದವ್ರ ಮುಂದೆ ಯಾರು ಇಲ್ಲ ಬಿಡಿ.
ಬ್ರೋ.
ಅವ್ರು ಮಾಡೋ ಸಪೋರ್ಟ್ ಇದೆಯಲ್ಲ.
ಆಮೇಲೆ ಇನ್ನೊಂದು, ಒಂದು ತಿಂಗ್ಳಾಯ್ತಲ್ವಾ ಮುಗಿದು ನಮ್ ಕನ್ನಡ ರಾಜ್ಯೋತ್ಸವ, ಇನ್ನೂ ಕೂಡ ಫ್ಲಾಗ್ ಹಾರಿಸ್ತಾವ್ರೆ ಬ್ರೋ.
ಹ್ಮ್ ಹ್ಮ್
ಇನ್ನೂ ಕೂಡ ಅವ್ರದ್ದು ಏನಿದೆಯಲ್ಲ ಗಾಡಿ ಇದು ಆಟೋಗೆ, ಅದು ಇವಾಗ್ಲೂ ಫ್ಲಾಗ್ ಹಾರಿಸ್ತಾವ್ರೆ.
ಹ್ಮ್ ಹೌದು. ಹ್ಮ್ ಹೌದು, ತೆಗಿಯೋದೇ ಇಲ್ಲ.
ಅದೇ ಬ್ರೋ, ಏನ್ ಗೊತ್ತಾ, ನೀವ್ ಹೇಳಿದ್ರಲ್ಲ ಮನ್ಸಲ್ಲಿ ಇರೋದೇ ಬೇರೆ, ಜನಗಳಿಗೆ ತೋರ್ಸ್ಬೇಕು ಅಂತ ಮಾಡೋದೇ ಬೇರೆ.
ಬೇರೆ ತರ ಬ್ರೋ. ನಾನು ಅವಾಗಲೇ ಹೇಳದ್ನಲ್ಲ ಬ್ರೋ, ಇವಾಗ ನೀನು ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ನಾನು ಅಷ್ಟೊಳ್ಳೆನು ಇಷ್ಟೊಳ್ಳೆನು, ನಾನಿಲ್ಲಿ ಊಟ ಕೊಟ್ಟೆ, ನಾನಿಲ್ಲಿ ದಾನ ಮಾಡ್ದೆ ಬ್ರೋ, ದೇವರೊಬ್ಬ ನೋಡ್ತಾ ಇರ್ತಾನೆ.
ಹಂಗೆ. ಹ್ಮ್ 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 ಹೌದು.
ಇವಾಗ ನಾನು ಊಟ ಕೊಟ್ಟೆ ಎಲ್ಲ ಮಾಡ್ದೆ, ಬಟ್ ನಂದ್ ಎಷ್ಟ್ ದುಡ್ಡಿತ್ತು ಅದಕ್ಕಿಂತ ಹೆಚ್ಚಿನ ಪಾಲು ಎಲ್ಲಾರು ಕೊಟ್ಟಿದ್ರು ನನಗೆ.
ಹ್ಮ್ ಹ್ಮ್ ಹೌದು.
ಅವ್ರು ಕೊಡವತ್ತಿ ನಾನ್ ಮಾಡ್ದೆ, ಇಲ್ಲ ನಾನು ಮಾಡ್ತಿರ್ಲಿಲ್ವೇನೋ.
ಹೌದು. ನಿಜ ನಿಜ.
ಸಿ ನನ್ ಕೈಲಿ ಆದಷ್ಟು ಸಪೋರ್ಟ್ ಮಾಡಿದೀನಿ, ದೇವ್ರು ನೋಡ್ತಾ ಇರ್ತಾನೆ.
ಹೌದು.
ಒಂದು ಅದಾದ್ಮೇಲೆ ಊಟ ಕೊಟ್ಬಿಟ್ಟು ಬಂದ್ಬಿಟ್ಟು ಇಲ್ಲಿ ಊಟ ಕೊಟ್ಟಿದೀನಿ ಅಂತ ಬಿಲ್ಡಪ್ ತಗೊಂಡ್ರೆ ವ್ಯತ್ಯಾಸ ಏನು?
ಹ್ಮ್ ಹ್ಮ್
ನಾವು ವಿಡಿಯೋ ಏನಕ್ಕೆ ಮಾಡ್ತಿದ್ದು? ಇನ್ನೊಂದ್ 10 ಜನ ಮುಟ್ಕೊಳ್ಳಿ ಹಾಸನಲ್ಲಿ, ಎಷ್ಟೋ ಜನ ಬಡವರು ಇದಾಗುತ್ತೆ.
ಹೌದು, ಅದನ್ನ ನೋಡಿ ಇನ್ಸ್ಪೈರ್ ಆಗ್ಲಿ. ಹೌದು.
ನಾನ್ ಹೇಳೋದು ಕುಡಿತಾರೆ, ನನಗೆ ಗೊತ್ತು ಕುಡಿಯಾರ ಯಾರು, ಅಂತರಿಗೆ ಯಾಕೆ ಊಟ ಕೊಡ್ತಾರೆ ಬೇಡ, ಬಟ್ ಇಂತಾರೆ ಅಂತ ಒಬ್ರು ಪ್ರಾಪರ್ ಆಗಿರ್ತಾರೆ, ಅಂತರಿಗೆ ಮಾಡ್ರೆ ಆ ಸಹಾಯನ
ಹ್ಮ್ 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 ಇರ್ತಾರೆ. ಹೌದು. ಯಾವತ್ತದೇ ಹಸ್ದವ್ರಿಗೆ ನೀವು ಊಟ ಕೊಟ್ರೆ ಒಂದ್ ಬೆಲೆ ಇರುತ್ತೆ. ಮಾಮೂಲಿ ಸುಮ್ನೆ ಯಾರಿಗೋ ಊಟ ಕೊಟ್ರೆ ಅವರಿಗೂ ಬೆಲೆ ಇರಲ್ಲ, ನಾವು ಕೊಟ್ಟಿದ್ದಕ್ಕೂ ಬೆಲೆ ಇರಲ್ಲ ಹಂಗ.
ಬ್ರೋ. ಅಷ್ಟೇ ಬ್ರೋ. ನನಗೆ ಒಬ್ರು ಹೇಳಿರ್ತಾರೆ, ಒಂದು ಇಂಟರ್ವ್ಯೂಲ್ ಹೇಳ್ತಿದ್ರು, ಅದು ಒಂದ್ ಸಖತ್ತಾಗಿದೆ ಬ್ರೋ ಡೈಲಾಗು.
ಹ್ಮ್ ಹ್ಮ್
ಎಷ್ಟು ಸಖತ್ತಾಗಿದೆ ಅಂತಂದ್ರೆ ಏನು, ನೂರಾಸೆ ಹೆಗಲಿಗೇರಿಸಿ ನಡೆವ ಹಾದಿ ನಮ್ಮದೇ, ಬರುವ ದಿನಗಳ ಬೆಳೆವ ಭರವಸೆಯು ನಮ್ಮದೇ.
ಹ್ಮ್ ನಮ್ಮದೇ.
ಸಿಂಪಲ್ ಆಗಿ ಯೋಚನೆ ಮಾಡಿ, ನೂರಾಸೆಯ ಹೆಗಲಿಗೇರಿಸಿ ನಡೆವ ಹಾದಿ ನಮ್ಮದೇ, ಬರುವ ದಿನಗಳ ಬೆಳೆವ ಭರವಸೆಯು ನಮ್ಮದೇ.
ಚೆನ್ನಾಗಿದೆ. ಏರಿಸಿ ಆದಿಯು ನಮ್ಮದೇ, ಬರುವ ದಾರಿಯ ನೆನೆದು ನಮ್ಮದೇ. ಹೌದು.
ಅಪ್ಪ, ನೀನು ನೂರಾಸೆಗಳನ್ನ ಹೆಗ್ಲಿಗೇರ್ಕೊಂಡು ಹೋಗ್ತಾ ಇದೀಯ, ಅದನ್ನ ನೀನ್ ಬೆಳಿಬೇಕು ಅಂತ ಅಂದ್ರೆ ನಿಂದೆ ಹೊಣೆ ಎಲ್ಲ ಬ್ರೋ.
ಹೌದು. ಹ್ಮ್ ಹೌದು ಹೌದು.
ಸಿಂಪಲ್ ಆಗಿ ಹೇಳ್ತೀನಿ, ಯಾರನ್ನು ನಂಬೇಡ, ಯಾರು ನಂಗೆ ಆಗ್ತಾರೆ ಅಂತ ನಂಬೇಡ.
ಹ್ಮ್
ನೀನ್ ಏನ್ ಮಾಡ್ತೀಯ, ನೀನ್ ಮಾಡು, ಒಬ್ನೇ ಮಾಡು, ನಿನ್ ಕೈಲಿ ಆಗುತ್ತೆ.
ಹ್ಮ್ ಹೌದು.
ನಿನ್ ಕೈ ಶಕ್ತಿ ಕೊಟ್ಟಿದ್ದಾನೆ ಬ್ರೋ ದೇವ್ರು, ನೀನ್ ಒಬ್ಬ ಮಾಡೋ ತಾಕತ್ ಕೊಟ್ಟಿದ್ದಾನೆ.
ಹ್ಮ್
ನಿನ್ ಇಲ್ಲಿ ತನಕ ಕರ್ಕೊಂಡ್ ಬಂದಿದ್ದಾನೆ ಅಂದ್ರೆ ನಿನ್ ಮಾಡೋ ಕ್ಯಾಲಿಬರ್ ಇದೆಯಪ್ಪ.
ಹೌದು ಹೌದು ಹೌದು.
ನಿನ್ಗೆ ಈ ತರ ಕುತ್ಕೊಂಡ್ ಮಾತಾಡೋ
ಹ್ಮ್
ಕೊಟ್ಟಿಲ್ಲ ಯಾರಿಗೂ, ಎಲ್ಲಾರ್ಗೂ ಕೊಡಕ್ಕಾಗಲ್ಲ ಬ್ರೋ, ಎಲ್ಲಾರ್ಗು ಒಂದೊಂದ್ ತರ ಇರುತ್ತೆ.
ಹೌದು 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 ಹೌದು.
ಇವಾಗ ಇಂಟರ್ವ್ಯೂ ನೋಡ್ತಾರ ಅನ್ಕೋತಾ ಇರ್ತಾರೆ, ಮಗ ನನ್ ಫ್ರೆಂಡ್ ಕಣೋ ಬ್ರೋ.
ಹ್ಮ್ ಹ್ಮ್
ಎಷ್ಟೋ ಜನ ನನ್ ಫ್ರೆಂಡ್ಸ್ ಗಳು ಹೇಳಿದಾರೆ, ಮಗ ನೀನ್ ನನ್ ಫ್ರೆಂಡ್ ಅಂದ್ರೆ ನಂಬ್ತಾ ಇಲ್ಲ ಕಣೋ, ನನ್ ಸ್ಕೂಲ್ ಮೇಟ್ಸ್ ಆಗಿರ್ಬೋದು, ಕಾಲೇಜ್ ಮೇಟ್ಸ್ ಆಗಿರ್ಬೋದು, PU ಮತ್ತೆ ಸ್ಕೂಲ್ ಮೇಟ್ಸ್, ಮಗ ನೀನ್ ನನ್ ಫ್ರೆಂಡ್ ಅಂದ್ರೆ ನಂಬಲ್ಲ ಕಣ, ಮಾತಾಡಲ್ಲ.
ಹ್ಮ್ ಹಾ ಇರುತ್ತೆ ಹೌದು. ಹ್ಮ್ ಹಾ ಹಾ
ಆಯ್ತು ಅನ್ಕೊಳ್ಳಿ, ಹಾ ಹಲೋ ಬ್ರೋ, ಆಯ್ತು ನಮಸ್ಕಾರ, ನನಗೆ ನಮಸ್ಕಾರ, ಚೆನ್ನಾಗಿದ್ದೀನಿ.
ಹ್ಮ್
ನನ್ನ ಫ್ರೆಂಡ್, ನನ್ನ ಹುಡುಗಿರಾಗಿರ್ಲಿ ಹುಡುಗರಾಗಿರ್ಲಿ, ಸಿ ಆ ಕಿಕ್ಕಿದೆಯಲ್ಲ ಬ್ರೋ, ಅದು ಅಲ್ಟಿಮೇಟ್.
ಒಂಥರ ಖುಷಿ. ಹ್ಮ್ ಹೌದು.
ನಂಬಲ್ವಲ್ಲ, ಇವನ್ Tharle Karthik ಫ್ರೆಂಡ್ ಅಂತ ನಂಬ್ತಾ ಇಲ್ಲ ಅಂತಂದ್ರೆ ನನ್ ಲೆವೆಲ್ ಏನು.
ಹ್ಮ್
ಅವ್ರು ಮಾತಾಡ್ಬೇಕ್ರೆ ನೀವಾ ನೀವು ಅಂತ ಅಂದ್ರೆ ಸಿ ಅವ್ರದ್ ಪಾಪ ಅವ್ರದ್ದು ಒಂಥರ ಖುಷಿ ಇರುತ್ತಲ್ಲ ಅವ್ರ ಮನ್ಸಲ್ಲಿ.
ಹೌದು ಹೌದು ಹೌದು.
ನಾನ್ ಹಲೋ ನಾನ್ Tharle Karthik ಮಾತಾಡ್ತಿರೋ ಅವ್ರ ಖುಷಿ ಇರುತ್ತಲ್ಲ, ಅದೇನೋ ಬ್ರೋ ಅದು ಒಂಥರ ಕಿಕ್ಕು.
ಹ್ಮ್ ನಿಜ ಬ್ರೋ.
ನಾನು ಇನ್ನೂ ವಿಡಿಯೋ ಮಾಡ್ಬೇಕು ಅನ್ನೋದು ಅವಾಗ ಮನ್ಸಲ್ಲಿ ಇನ್ನೂ ಚೆನ್ನಾಗ್ ಬರುತ್ತೆ
ಹೌದು ಹೌದು ನಿಜ ನಿಜ. ಅದೊಂಥರ ನಮಗೆ ಇನ್ಸ್ಪೈರ್ ಮಾಡುತ್ತೆ ಏನೋ ಒಂಥರ. ಎಲ್ಲೋ ಸುಮ್ನೆ ಇರ್ತೀವಿ, ಏನೋ ಮಾಡ್ತಿರ್ತೀವಿ ಅನ್ಕೊಳ್ಳಿ, ಯಾರೋ ಒಬ್ರು ಈ ತರ ಹಿಂಗೆ ಇದ್ ಮಾಡ್ತಾರೆ ಅಂತಂದಾಗ ಒಂದ್ ಟೈಮ್ ಡಿಮೋಟಿವೇಟ್ ಆಗಿ ಅನ್ಸುತ್ತೆ, ಅಯ್ಯೋ ಎಷ್ಟ್ ಜನ ಇಷ್ಟಪಡೋರು ಇದಾರಲ್ಲ, ಯಾರೋ ನಾಲ್ಕು ಜನ ಬೈಯೋರಿಗೆ ಯಾಕೆ ನಾವು ತಲೆ ಕೆಡಿಸ್ಕೋಬೇಕು, ಮಾಡೋಣ.
ಅಷ್ಟೇ ಬ್ರೋ. ಎಲ್ಲಾ ತರನು ಅವಮಾನ ಆಗುತ್ತೆ ಬ್ರೋ, ಎಲ್ಲಾ ತರ ಅವಮಾನ ಆಗುತ್ತೆ ಬ್ರೋ.
ಹ್ಮ್ ಏ ಅವಮಾನ ಆಗುತ್ತೆ ಬ್ರೋ, ಇಂದಿನ ಅವಮಾನಗಳೇ ನಾಳಿನ ಸನ್ಮಾನಗಳು ಅಂತ ಅನ್ಕೊಂಡ್ ಬದುಕ್ಬೇಕಷ್ಟೇ.
ಅಷ್ಟೇ ಅಷ್ಟೇ ಅಷ್ಟೇ. ನಾವೇನು ಗೊತ್ತಾ ಬ್ರೋ,
ಈಗ ನಿಮಗೆ ಅವಮಾನ ಆಗ್ಲಿಲ್ಲ, ಫೇಲ್ಯೂರ್ ಆಗ್ಲಿಲ್ಲ, ಏನೂ ಆಗ್ಲಿಲ್ಲ ಅಂತ ಅಂದ್ರೆ ಸಕ್ಸಸ್ ಬೆಲೆ ಅನ್ನೋದೇನಿದೆ?
ಅದೇ
ನಿಮಗೊಂದು ಕಿಕ್ ಅದು ಆಯ್ತಾ, ಆ ಕಿಕ್ ಸಿಗ್ಬೇಕು ಅಂದ್ರೆ ಫಸ್ಟ್ ನಾವ್ ಇದನ್ನೆಲ್ಲ ಅನುಭವಿಸಿದ್ರೆ ಕಿಕ್ ಸಖತ್ತಾಗಿ ಸಿಗುತ್ತೆ. ಸುಮ್ನೆ ಹೋದ ಹಿಂಗ್ ಆಗ್ದೆ ವಿಡಿಯೋ ಮಾಡಿ ಹಿಂಗ್ ಆಗ್ತಿ ಹಂಗೆ 100K ಹೋಯ್ತು, 100,000 ಜನ ಫಾಲೋವರ್ ಮಾಡೋರು ಅಂದ್ರೆ ಮಜಾ ಇರಲ್ಲ ಅದು.
ಬ್ರೋ, ಬೇಗ ಬೆಳೆದಿದ್ ಯಾವತ್ತೂ ಇರಲ್ಲ ಬ್ರೋ.
ಇರಲ್ಲ ಅದು. ಹೌದು.
ಹಂತ ಹಂತವಾಗಿ ಯಾವಾಗ ಬೆಳಿತಾ ಹೋಗ್ತೀವಲ್ಲ ಅವಾಗ ನಾವ್ ಎಲ್ಲೋ ಅಂತ ಹೋಗ್ತೀವಿ.
ಹ್ಮ್
ಸಿ, ನಾನು ಏನು ಕೇಳ್ತಾ ಇದೀನಿ ಅಂದ್ರೆ ಬೇಗ ಬೆಳೆ 50 ವಿಡಿಯೋ ನನ್ನ ಫೇಲ್ ಆಗಿದಾವೆ. 51ನೇ ವಿಡಿಯೋನು 70ನೇ ವಿಡಿಯೋ ನನ್ ಪಾಸಿಟಿವ್ ಆಗಿರೋದು. ಯಾಕೆ ನಾನು ಮೋಟೋ ವ್ಲಾಗಿಂಗ್ ಮಾಡಿರ್ಬೋದು, ಓದೋ ವಿಡಿಯೋ ಮಾಡಿರ್ಬೋದು, ಡೈಲಿ ವ್ಲಾಗ್ಸ್ ಮಾಡಿರ್ಬೋದು, ಎಲ್ಲ ಮಾಡಿರ್ಬೋದು. ಬಟ್ ನೀನು ಅನ್ನೋದು ಯಾವಾಗ ಗೊತ್ತಾಗಿದ್ದು? Tharle Karthik ಅನ್ನೋದು.
Tharle Karthik, ಹೌದು.
ಸಿ, ನನ್ಗೆ ನನ್ ಕಣ್ಣಲ್ಲಿ ನೀರ್ ಬಂದಿದ್ದು.